ಹಾಯ್, ಹಲೋ, ನಮಸ್ತೆ. Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಏನಂದರೆ ಇವತ್ತು ಗುರುವಾರ ಆಗಿದ್ದರಿಂದ ಸಾಯಿಬಾಬಾನ ಟೆಂಪಲ್ ನಿಮ್ಗೆ ಗೊತ್ತೇ ಇರ್ತೈತಿ, ನಮ್ಮ ಲೇಔಟಲ್ಲಿ ಇರೋದ್ರಿಂದ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದೆ. ಸೊ ಹಾಗಾಗಿ ಇವತ್ತು ರೆಡಿ ಕೂಡ ಆಗಿದ್ದೆ. ನಾ ದೇವಸ್ಥಾನಕ್ಕೆ ಹೋದರೆ ಸಾರಿ ಹಾಕ್ಕೊಂಡೇ ಹೋಗ್ತೀನಲ್ಲ, ಹಾಗಾಗಿ ಸೊ ಒಂದು ಏನು ಅಂತ ಹೇಳಿದ್ರೆ ಒಂದು ಕ್ಲಾರಿಫೈ ಕೊಡಬೇಕಾಗಿತ್ತು. ಸುಮಾರು ಜನ ಕೇಳ್ತಾನೆ ಇದ್ದರು. ಒಂದು ನಿಮಿಷ, ಸುಮಾರು ಜನ ಕೇಳ್ತಾ ಇದ್ದರು. ಸೊ ಹಂಗಾಗಿ ಅವ್ರಿಗೋಸ್ಕರ ಇವತ್ತೊಂದು ವಿಡಿಯೋ ಮಾಡಿಬಿಡೋಣ, ಮಾಡಿ ಆಮೇಲೆ ಡ್ರೆಸ್ ಚೇಂಜ್ ಮಾಡಿದ್ರಾಯ್ತು ಅಂತ ಹೇಳಿ. ಸೊ ಈಗ ವ್ಲಾಗ್ನ ನಾನು ಮಾಡ್ತಾಯಿದ್ದೀನಿ ನೋಡಿ. ಸುಮಾರು ಜನದ ಒಂದೇ ಒಂದು ಕ್ವಶನ್ ಏನಪ್ಪ ಅಂತ ಹೇಳಿದರೆ ನನ್ನ ಮಾಂಗಲ್ಯ ಚೈನಿಂದು. ಸೊ ಈ ಮಾಂಗಲ್ಯ ಚೈನ್ ಸುಮಾರು ಜನ ಕೇಳ್ತಾನೆ ಇದ್ದೀರಾ. ಒಂದು ನಿಮಿಷ. ಸೊ ಈ ಮಾಂಗಲ್ಯ ಚೈನ್ ಎಷ್ಟು ಗ್ರಾಮ್ ಇದೆ ಅಂತ ಹೇಳಿ ಕೇಳ್ತಾನೆ ಇದ್ರಿ. ಸೊ ಏನಪ್ಪ ಅಂತ ಹೇಳಿದರೆ ಇದು ಚೈನ್ ಅಷ್ಟೇ ಬಂದುಬಿಟ್ಟು 32 ಗ್ರಾಮ್, ಅಂದರೆ 3 ತೊಲೆ ಮೇಲೆ 2 ಗ್ರಾಮ್ ಇದೆ. 32 ಗ್ರಾಮ್ ಇದೆ ಇದು ಚೈನ್ ಅಷ್ಟೇ. ಮತ್ತು ಇನ್ನು ಈ ತಾಳಿ ಕೂಡ ಒಂದು 8 ಗ್ರಾಮ 7 ಸಮಥಿಂಗ್ ಏನೋ ಇದೆ. ಒಟ್ಟಲ್ಲಿ ಇದು ಫುಲ್ ತೂಕ ಬಂದುಬಿಟ್ಟು 41 ಸಮಥಿಂಗ್ ಇದೆ, ಅಂದರೆ 41 ಗ್ರಾಮ್ ಸಮಥಿಂಗ್ ಇದೆ. ಸೊ ನೋಡೋಕೆ ಏನು ಅನಿಸುತ್ತೆ ಅಂತ ಹೇಳಿದ್ರೆ ಸುಮಾರು ಜನ ಅದು ಆ್ಯಕ್ಚುಲಿ 4 ತೊಲಿ ಒಳಗೆ ಇಲ್ಲ, 3 ತೊಲಿ ಒಳಗಿದೆ ಆ್ಯಕ್ಚುಲಿ, 3 2 ಇರೋದಲ್ಲ. ಸೊ ಅಷ್ಟರಲ್ಲಿ ಇಲ್ಲ ಅಂತ ಅನ್ಕೊತಾರೆ. ಆ್ಯಕ್ಚುಲಿ ಅಷ್ಟೇ ಇರೋದಿದೆ 31. ಪೂರಾ ನನ್ನ ಮಾಂಗಲ್ಯ ಚೈನ್ ವೇಟ್ ಹೇಳಬೇಕು, ಅದು ಎಷ್ಟು ಗ್ರಾಮ್ ಐತಿ ಅಂತ ಹೇಳಿದ್ರೆ 41 ಗ್ರಾಮ್ ಸಮಥಿಂಗ್ ಏನೋ ಇದೆ, ಅಂದರೆ 4 ತೊಲೆ ಮೇಲೆ 1 ಗ್ರಾಮ್ ಇದೆ. ಬಟ್ ಈ ಡಿಸೈನೇ ಹಂಗೆ, ನಾನು ಮಾಡಿಸಿರೋ ಡಿಸೈನ್ ಏನಂತ ಅನಿಸುತ್ತೆ ಅಂದರೆ 3 ರಿಂಗ್ಸ್ ಅಂತ ಹೇಳ್ತಾರಲ್ಲ ಈ ಡಿಸೈನ್ನ, ಇದೊಂದು ಸ್ವಲ್ಪ ಕಡಿಮೆ ಗ್ರಾಮಲ್ಲೇ ತುಂಬ ಗ್ರ್ಯಾಂಡಾಗಿ ಕಾಣೋ ಥರ, ಅಂದರೆ ದಪ್ಪ ಕಾಣೋ ಥರನೇ ಕಾಣಿಸ್ತೈತಿ. ಸೊ ಹಾಗಾಗಿ ಸುಮಾರು ಜನಕ್ಕೆ ಅಷ್ಟು ಗ್ರಾಮಲ್ಲಿ ಆಗಿದೆಯೋ ಇಲ್ಲ, ನಾನು ಆ್ಯಕ್ಚುಲಿ ಕೇಳಿದವ್ರಿಗೆಲ್ಲರಿಗೂ ಇನ್ಸ್ಟಾಗ್ರಾಮಲ್ಲಾಗಲಿ ಬರೀ ಎಲ್ಲಿ ಕೇಳ್ದಲ್ಲಾದ್ರೂ ಅವ್ರಿಗೆ ನಾನು ರಿಪ್ಲೈ ಕೊಟ್ಟಿದ್ದೀನಿ. ಬಟ್ ಅವರು ಇಲ್ಲ ಇನ್ನೂ ಜಾಸ್ತಿ ಇರ್ಬೋದೋ ಏನೋ ಅಂತ ಸುಮಾರು ಜನ ಕೇಳ್ತಾನೆ ಇದ್ದರು. ಸೊ ಹಂಗಾಗಿ ಇವತ್ತು ಅವ್ರಿಗೆಲ್ಲ ಕ್ಲಾರಿಫೈ ಕೊಡೋಣ ಅನ್ನೋ ಕಾರಣಕ್ಕೇ ನಾನು ಈ ವಿಡಿಯೋ ಮಾಡ್ತಿರೋದು. ನನಗೆ ಇಷ್ಟ ಇರೋದು ಅದು. ಫುಲ್ ವೇಟ್ ಬಂದುಬಿಟ್ಟು 4 ಇರಬಹುದು, ಈಗಿನ್ನೂ ಕಡಿಮೆ ಆಗಿರುತ್ತದೆ. ಆ್ಯಕ್ಚುಲಿ ನಾನು ಮಾಡಿಸಿನೇ 10 ವರ್ಷ ಆಗಕ್ಕೆ ಬಂತು. ಸೊ ಹಂಗಾಗಿ ಇನ್ನು ವೇಟ್ ಏನಂತ ಹೇಳಿದರೆ ಕಡಿಮೆನೇ ಆಗ್ಬಿಟ್ಟಿರ್ತೈತಿ ಈಗಿನ್ನೂ. ಅದು ಅರೌಂಡ್ 40 ಗ್ರಾಮ್ ಅಂದರೆ 4 ತೊಲೆ 40 ಗ್ರಾಮ್ 40 ಗ್ರಾಮ್ ಇದೆ ನೋಡಿ. ಇದು ಅರೌಂಡ್ ಫುಲ್ ಮಾಂಗಲ್ ಚೈನ್ ಫುಲ್ 40 ಗ್ರಾಮ್ ಇದೆ ನೋಡಿ. ಸುಮಾರು ಜನ ಕೇಳ್ತಾ ಇದ್ರು ಅನ್ನೋ ಕಾರಣಕ್ಕೆ ನಾನೀಗ ಇದನ್ನ ಕ್ಲಾರಿಫೈ ಕೊಡ್ತಾ ಇದ್ದೀನಿ ಅಷ್ಟೇ. ನೋಡೋಕ್ಕೂ ಅಷ್ಟೇ ತುಂಬ ಗ್ರ್ಯಾಂಡಾಗಿಯೇ ಕಾಣಿಸುತ್ತೆ. ಇದು ಆ್ಯಕ್ಚುಲಿ ಒಂದು 5 ತೊಲೆ ಒಳಗಾಗಿರ್ಬೋದೇನೋ ಅಂತ ಸುಮಾರು ಜನ ಕೇಳ್ತಾನೆ ಇದ್ರು. ಇಲ್ಲಕ್ಕ ಸ್ವಲ್ಪ ಗ್ರ್ಯಾಂಡ್ ಅಂತ ಅನಿಸ್ತತಿ ನೋಡ್ರಿ, ನಿಮ್ಗೆ ಕನ್ಫ್ಯೂಸ್ ಇರ್ಬೋದು, ಅಣ್ಣನ ಕೇಳ್ರಿ, ರಾಜು ಅಣ್ಣನ ಕೇಳ್ರಿ ಅಂತ <laughs> ಕೇಳ್ತಾನೆ ಇದ್ದರು. ಆ್ಯಕ್ಚುಲಿ ಇರೋದೇ ಅಷ್ಟೇ ಅದು 41 ಗ್ರಾಮ್ 41 ಗ್ರಾಮ್ ಸಮಥಿಂಗ್ ಇತ್ತು. ಬಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ 10 ವರ್ಷಕ್ಕೆ ಇನ್ನೂ ಅದು ವೇಟ್ ಕಡಿಮೆನೇ ಆಗಿರ್ತತಿ. ಹಾಗಾಗಿ ಅರೌಂಡ್ ಫುಲ್ 40 ಗ್ರಾಮ್ ಲೆಕ್ಕನ ಹಿಡೀರಿ. 4 ತೊಲೆ, ನಮ್ಮ ಕಡೆ ಎಲ್ಲ ತೊಲೆ ಲೆಕ್ಕನ ಹೇಳೋದಲ್ಲ, 4 ತೊಲೆ ಅಂತ ಹೇಳಿದರೆ 40 ಗ್ರಾಮಿಂದಿದೆ. ಸೊ ನಿಮಗೆಲ್ಲರಿಗೂ ನಾನು ಈ ವಿಡಿಯೋ ಮುಖಾಂತರ ಅದನ್ನು ಕ್ಲಾರಿಫೈ ಕೊಡೋಣ ಅಂತ ಹೇಳಿ ಸೊ ಹೇಳ್ತಾ ಇದ್ದೀನಿ ಅಷ್ಟೇ. ತುಂಬ ಗ್ರ್ಯಾಂಡ್ ಅಂತಲೇ ಅನಿಸುತ್ತೆ ಒಂಥರ ಡಿಸೈನೇ, ಆ ಡಿಸೈನ್ ಕೂಡ ಹಾಗೆ ಇದೆ. ಮತ್ತು ಈ 3 ರಿಂಗ್ಸ್ ಅಂತ ಹೇಳಿದೆ ಅದು ಕಡಿಮೆ ವೇಟಲ್ಲೇ ಗ್ರ್ಯಾಂಡಾಗಿ ಸ್ವಲ್ಪ ದಪ್ಪ ಅನ್ನೋ ಥರನೇ ಕಾಣಿಸುತ್ತೆ. ಸೊ ನೋಡಿ ಹಿಂಗಿದೆ ನನ್ನ ಮಾಂಗಲ್ ಚೈನು. ಸೊ ಸುಮಾರು ಜನ ಕೇಳ್ತಿದ್ರಲ್ಲಪ್ಪ ಅಂತೇಳಿ ಸೊ ನಿಮಗೋಸ್ಕರ ಈ ಕ್ಲಾರಿಫೈ. ಯಾರ್ಯಾರೆಲ್ಲ ಕೇಳಿದ್ರಿ, ನಾನು ಆ್ಯಕ್ಚುಲಿ ನಾನು ಯೂಟ್ಯೂಬಲ್ಲಿ ನಾನು ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಸೊ ನಿಮಗೆ ನಾನು ಇನ್ಸ್ಟಾಗ್ರಾಮಲ್ಲಿ ನನ್ನ ಸ್ಟೋರಿಗೆ ಹಾಕ್ತೀನಿ, ಸೊ ಹೋಗಿ ನೋಡಿ. ನಿಮಗೆ ಈಗ ಕ್ಲಾರಿಫೈ ಸಿಕ್ಕಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ಕೇಳ್ತಾಯಿದ್ರು ನನ್ನ ಏನು ನೆಕ್ಲೆಸ್ಸಿನ ಡಿಸೈನ್ ಒಂದು ಹಾಕ್ರಿ ಹಾಕ್ರಿ ಅಂಥೇಳಿ. ಸೊ ಅದು ಆ್ಯಕ್ಚುಲಿ ನನ್ನ ಹತ್ರ ಇಲ್ಲ, ಬಟ್ ನನ್ನ ಹತ್ರ ಇದ್ದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ನನ್ನ ಜೊತೆ ಅಂತೂ ಇಟ್ಕೊಳ್ಳೋದೇ ಇಲ್ಲ. ನನಗೂ ನಿಮಗೆ ಗೊತ್ತು ನಾನು ಹಾಕೋದು ಗೋಲ್ಡೆಲ್ಲ ಊರಿಗೆ ಹೋದಾಗ್ಲೇ. ಸೊ ಹಂಗಾಗಿ ನಾನು ಇಲ್ಲಿ ಇಟ್ಕೊಳ್ಳೋದೇ ಇಲ್ಲ. ಸೊ ಹಂಗಾಗಿ ನನ್ನ ಹತ್ರ ಈಗ ಇರೋದಂತ ಹೇಳಿದರೆ ಇದೊಂದು ಮ್ಯಾಂಗಲ್ ಚೈನ್ ಅಷ್ಟೇ. ಸೊ ಹಂಗಾಗಿ ಸುಮಾರು ಜನ ಈ ಡಿಸೈನ್ ಬಗ್ಗೆ, ಈ ವೇಟ್ ಬಗ್ಗೆ ಕೇಳ್ತಿದ್ರಲ್ಲ ಅಂಥೇಳಿ ಅವರಿಗೆ ನನ್ನ ಕ್ಲಾರಿಫೈ ಕೊಡ್ತಾಯಿದ್ದೀನಿ ನೋಡಿ. ಸೊ ಈಗ ನಿಮಗೆ ಕ್ಲಾರಿಫೈ ಸಿಕ್ಕಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಬಟ್ ಏನಂತ ಹೇಳಿದರೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ದೇ ಇದ್ರೂ ಕೂಡ ನಾನು ಇತ್ತೀಚೆಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಹತ್ರ. ಬಟ್ ನಿಮ್ಮ ಪ್ರೀತಿ ನನಗೆ 10K around 11Kಗೆ ಬಂದಿದೆ ಅಂತ ಹೇಳಿದರೆ ನಿಜವಾಗ್ಲೂ ನೀವು ನನ್ನ ಮೇಲೆ ಇಟ್ಟಿರೋ ಆ ಪ್ರೀತಿ ಗೌರವ ನಂಗೆ ಅರ್ಥ ಆಗುತ್ತೆ. ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡೋ ನೆಸೆಸಿಟಿನೇ ಇಲ್ಲ ಅಂತ ಅಂದ್ಕೊಳ್ತೀನಿ. ಒಟ್ಟಲ್ಲಿ ನಿಮ್ಮೆಲ್ಲರ ಸಪೋರ್ಟ್ಗೂ ನಿಮ್ಮ ಪ್ರೀತಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ಪ್ರಾಬ್ಲಮ್ಮಿಂದ ನನಗೆ ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ ಅನ್ನೋದು ಒಂದು ಬಿಟ್ಟರೆ ಒಟ್ಟಲ್ಲಿ ನನಗೆ ಈಗ ಇದು ಮಾರ್ಚ್ ಅದೇ ಯುಗಾದಿ ಹಬ್ಬ I think ಈ ಮಂತಲ್ಲೇ ಸರಿ ಮಾಡಿಸ್ಕೊತೀನಿ, ಸ್ವಲ್ಪ ರಾಜು ಫ್ರೀ ಇಲ್ಲ, ಸೊ ಹಾಗಾಗಿ. ಬಟ್ ಅದೇ ಮಾಡಿಸ್ಕೊಳೋದೇನು ಭಾಳ ಹೊತ್ತಿಲ್ಲ. ಹಾಗಾಗಿ ಒಟ್ಟಲ್ಲಿ ನಾನು ನಿಮಗೆ ಯುಗಾದಿ ಹಬ್ಬ ಆಗೋದ್ರೊಳಗಡೆನೆ ಸರಿ ಮಾಡಿಕೊಂಡು ನನ್ನ ಕೈಯಲ್ಲಿ ಪೇಮೆಂಟ್ ತೊಗೊಳ್ದೇ ಇದ್ದರೂ ನನ್ನ ಅಕೌಂಟಿಗಂತೂ ಬಂದು ಬಿದ್ದೇ ಬೀಳುತ್ತೆ. ಸೊ ಆ ವಿಡಿಯೋನು ನಾನು ನಿಮ್ಮ ಜೊತೆ 100% ಶೇರ್ ಮಾಡಿಕೊಂಡೇ ಮಾಡ್ಕೊತೀನಿ. ಬಟ್ ಆ ಅಮೌಂಟು ಅದೆಲ್ಲ ಸರಿಯಾಗಿದ್ದೆಲ್ಲ ನಿಮ್ಮಿಂದ. ನಿಮಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಲೋದೇ ಇಲ್ಲ. ಯಾಕಪ್ಪ ಅಂತ ಹೇಳಿದರೆ ನನಗೆ ಈ ಯೂಟ್ಯೂಬ್ ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಸೊ ಯೂಟ್ಯೂಬ್ ಮಾಡೋದು ಹೆಂಗೆ ಅಂತ ಏನೂ ಗೊತ್ತಿರಲಿಲ್ಲ. ಒಂಥರ ನನ್ನ ಸ್ಟಾರ್ಟಿಂಗಿಂದ ನಾನು ಮಾತಾಡೋ ಮಾತಾಗಲಿ ಪ್ರತಿಯೊಂದನ್ನು ನೀವು ಇಷ್ಟಪಟ್ಟು ನನ್ನ ಇಲ್ಲಿವರೆಗೂ ತಗೊಬಂದಿದ್ದೀರಾ, ಒಂದು ಪೇಮೆಂಟ್ ಆಗೋವರೆಗೂ ತಗೊಬಂದಿದ್ದೀರಾ ಅಂತ ಹೇಳಿದರೆ ಅದು ನೀವು ನನ್ನ ಮೇಲಿಟ್ಟಿರೋ ಪ್ರೀತಿ ಮತ್ತು ನಿಮ್ಮ ಬೆಂಬಲ. ಅದಕ್ಕೆ ನನ್ನ ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳ್ತೀನಿ. ಸೊ ಯಾವಾಗಲೂ ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡ್ಕೊತ ಬಂದಿದ್ರಿ, ಹಾಗೆ ಮುಂದೂ ಕೂಡ ನನಗೆ ನಿಮ್ಮ ಸಪೋರ್ಟ್ ಹೀಗೆ ಬೇಕೇ ಬೇಕು, ಬೇಕೇ ಬೇಕು ಅಂತೇಳಿ ನಾನು ನಿಮ್ಮ ಹತ್ರ ಏನೋ ಒತ್ತಾಯ ಹೇರ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ನಾನು ಕೊಡೋ ವಿಡಿಯೋ ಆಗಲಿ ಅಥವಾ ನಾನು ಕೊಡೋ ಕಂಟೆಂಟ್ ಆಗಲಿ ನಿಮ್ಗೆ ಇಷ್ಟ ಆದರೆ ನೀವು ನಂಗೆ ಸಪೋರ್ಟ್ ಮಾಡೇ ಮಾಡ್ತೀರಾ ಅನ್ನೋ ಒಂದು ನನಗೆ ಭರವಸೆ ಐತಿ. ಸೊ ಆ ಭರವಸೆ ನಾನು ಕಳ್ಕೊಂಡಿಲ್ಲ, ಕಳ್ಕೊಳ್ಳೋದು ಇಲ್ಲ. ಸೊ ಮುಂದೆನೂ ಕೂಡ ನಿಮ್ಗೆ ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋಸ್ನ ನಾನು ಕೊಡ್ತಾ ಹೋಗ್ತೀನಿ ಅನ್ನೋ ಒಂದು ಭರವಸೆ ನಿಮಗೆ ಕೊಡ್ತೀನಿ ನಾನು. ಬಟ್ ಅಲ್ಲಿ ಅಲ್ಲಿ ಏನಾದರೂ ಒಂದೊಂದು ಮಿಸ್ಟೇಕ್ ಆಗ್ತಾನೇ ಇರುತ್ತೆ. ಯಾವ ಮನುಷ್ಯನೂ ಪರ್ಫೆಕ್ಷನ್ ಅಂತ ಯಾರಿಗೂ ಇರೋದಿಲ್ಲ. ಬಟ್ ಒಂದು ಲೆಕ್ಕಕ್ಕೆ ನನಗೆ ನಾನು ಅಪ್ರಿಷಿಯೇಟ್ ಮಾಡ್ಕೊತೀನಿ, ಫಸ್ಟಿನ್ಕಿಂತನೂ ಈಗ ಪರವಾಗಿಲ್ಲ, ಬೆಟರ್ then ಅಂತ ಅನ್ನಿಸ್ತೈತಿ ಈಗ ನನಗೆ. ಬಟ್ ಮುಂದೆನೂ ಕೂಡ ಅದೇ ಥರ ನಿಮಗೆ ವಿಡಿಯೋ ಕೊಡ್ತಾ ಹೋಗ್ತೀನಿ. ಬಟ್ ಸ್ವಲ್ಪ ಏನು ಅಂತ ಹೇಳಿದರೆ ಈ ಕ್ಲೈಮೇಟಿಗೆ ಹೆಲ್ತ್ ಇಶ್ಯೂ ಆಗ್ತಾನೇ ಇರುತ್ತೆ. ಅವಾಗಿನ ಥರ ಡೈಲಿ ನನಗೆ ವ್ಲಾಗ್ ಕೊಡೋಕ್ಕೆ ಸ್ವಲ್ಪ ಕಷ್ಟ ಆಗಬಹುದು. ಬಟ್ ನಂಗೆ ಆದಾಗ ನಾನು ವೀಕ್ಲಿ ಅಟ್ಲೀಸ್ಟ್ ವೀಕ್ಲಿ ಒಂದಾದರೂ ನಾನು ನಿಮ್ಮ ಜೊತೆ ನನ್ನ ವ್ಲಾಗ್ನ ಶೇರ್ ಮಾಡ್ಕೊತೀನಿ. ಸೊ ಆ ವ್ಲಾಗ್ನ ಫುಲ್ ವಿಡಿಯೋ ವಾಚ್ ಮಾಡಿ ನಂಗೆ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಜೊತೆ ಕೇಳ್ಕೊತೀನಿ. ಸೊ ನೆಕ್ಸ್ಟ್ ಈಗ ಏನಪ್ಪ ಅಂತ ಹೇಳಿದ್ರೆ ನಿಮಗೆ ನನ್ನ ಚೈನ್ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ನಾನು ಅನ್ಕೊತೀನಿ. ಸೊ ನೆಕ್ಸ್ಟ್ ನಿಮಗೆ ಏನಾದರೂ ನನ್ನಿಂದ ಏನಾದರೂ ತಿಳ್ಕೊಬೇಕು ಅನ್ನೋದಿತ್ತು ಅಂತ ಹೇಳಿದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ, ನಾನು 100% ನಿಮಗೆ ಕ್ಲಾರಿಫೈ ಕೊಡ್ತೀನಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಸೊ ಆ ವ್ಲಾಗ್ ಏನಿರುತ್ತೆ ಏನು ಅಂತ ಹೇಳಿ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿತ್ತು. ಸೊ ಎಲ್ಲರೂ ನನಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, thank you for watching.